ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Accha kannadathi. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುತ್ತಾ ಇರುವವರಿಗೆ Accha kannadathಿಯಿಂದ ನಮಸ್ಕಾರಗಳು. ವಿಂಟರ್ ಸ್ಕಿನ್ ಕೇರ್ ಮಾಡೋದು ಹೇಗೆ ಅಂತ ನೋಡೋಣ. ಮನೆಯಲ್ಲಿ ಆರಾಮಾಗಿ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಎಷ್ಟೇ ನಾವು ಸ್ನಾನ ಮಾಡ್ಕೊಂಡು ಬಂದಮೇಲೆ ಸೋಪ್ ಹಾಕೋದ್ರಿಂದ ಸ್ಕಿನ್ನು ವೈಟ್ ಆಗುತ್ತೆ, ಮತ್ತು ಸೋಪುದೆಲ್ಲ ಮಾರ್ಕ್ ಹಂಗೆ ಬರುತ್ತೆ, ವೈಟ್ ವೈಟು ಬರುತ್ತೆ, ಸ್ಕಿನ್ ಟೈಟಾಗಿ ಬರುತ್ತೆ. ಏನೇ ಒಂದು ಮಾಡೋಕ್ಕೂ ಮನಸ್ಸು ಬರಲ್ಲ, ಕಿರಿಕಿರಿ ಅನಿಸುತ್ತೆ, ತುರಿ ತುರಿ ನೆವೆ ನೆವೆ ಬರುತ್ತೆ, ಇಚ್ಚಿಂಗ್ ಆಗುತ್ತೆ. ಆದ್ದರಿಂದ ಮನೆಯಲ್ಲೇ ಮಾಡ್ಕೋಬೋದಾದಂಥ ಈಸಿಯಾಗಿ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಳೋವಂಥ ಮಾಯ್ಶ್ಚರೈಸ್ ಕ್ರೀಮ್ ಮಾಡೋದು ಹೇಗೆ ನೋಡೋಣ. ಮೊದಲು ನಾನಿಲ್ಲಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಅದು ಖಾದಿ ಕುಂಕುಮಾದಿ ಆಯಿಲ, ವಿಟಮಿನ್ ಇ ಕ್ಯಾಪ್ಸೂಲ್ ಆದರೂ ಸರಿ, ಟ್ಯಾಬ್ಲೆಟ್ ಆದರೂ ಸರಿ, ಆಲಿವ್ ಆಯಿಲ್ ತೊಗೊಂಡಿದ್ದೀನಿ ಫ್ರೀ ಹಾಗೂ ಗ್ಲಿಸರಿನ್ ತೊಗೊಂಡಿದ್ದೀನಿ. ಈ 5 ಪದಾರ್ಥ ತೊಗೊಂಡಿದ್ದೀನಿ ನಾನು. ಮೊದಲು ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ಗೆ 3 ಸ್ಪೂನ್ ಆಗುವಷ್ಟು ನಾನು ಅಲೋವೆರಾ ಜೆಲ್ ತೊಗೊತಾ ಇದ್ದೀನಿ. ಹಾಗೂ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಆಲಿವ್ ಆಯಿಲ್ ತೊಗೊತಾ ಇದ್ದೀನಿ. ಆಲಿವ್ ಆಯಿಲ್ ತೊಗೊಂಡಾದಮೇಲೆ ಇದಕ್ಕೆ ನಾನು ಇವಾಗ 3 ಟೇಬಲ್ ಸ್ಪೂನ್ ಆಗುವಷ್ಟು ಕುಂಕುಮಾದಿ ಆಯಿಲ್ ತೊಗೊತಾ ಇದ್ದೀನಿ. ಇದು ಎಲ್ಲ ಆನ್ಲೈನ್ ಶಾಪಲ್ಲಿ ಸಿಗುತ್ತೆ. 3 ಸ್ಪೂನಷ್ಟು ಆಲಿವ್ ಆಯಿಲ್, 3 ಸ್ಪೂನ್ ಆಗುವಷ್ಟು ನಾನು ಕುಂಕುಮಾದಿ ಆಯಿಲ್ ತೊಗೊತಾ ಇದ್ದೀನಿ. ಇದು ಕುಂಕುಮಾದಿ ಆಯಿಲ್ ಯೂಸ್ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ ಮತ್ತು ಟೈಟ್ನಿಂಗ್ ಆಗುತ್ತೆ, ಗ್ಲೋಯಿಂಗ್ ಆಗುತ್ತೆ. ನಾವು ಮಲಗೋ ಮುಂಚೆ 15ರಿಂದ 20 ನಿಮಿಷ ಸ್ಕಿನ್ಗೆ ಅಪ್ಲೈ ಮಾಡಿ ಮಲಗೋದ್ರಿಂದ ಸ್ಕಿನ್ ರಿಲೀಫ್ ಆಗುತ್ತೆ, ಆರಾಮಾಗುತ್ತೆ, ಟೈಟ್ನಿಂಗ್ ಬರುತ್ತೆ ಮತ್ತು ವ್ರಿಂಕಲ್ಸ್ ಎಲ್ಲ ದೂರ ಆಗುತ್ತೆ. ಇವಾಗ ನಾನು ಗ್ಲಿಸರಿನ್ ತೊಗೊತಾ ಇದ್ದೀನಿ. 1 ಸ್ಪೂನ್ ಆಗೋಷ್ಟು ಗ್ಲಿಸರಿನ್ ತೊಗೊತಾ ಇದ್ದೀನಿ. ಕೊನೆಗೆ ನಾನು ಇವಾಗ ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ. ವಿಟಮಿನ್ ಟ್ಯಾಬ್ಲೆಟ್ ಆದರೂ ಸರಿ, ನಿಮ್ಮ ಹತ್ರ ಯಾವುದಿದೆ ಅದು ತೊಗೋಬೋದು. ವಿಟಮಿನ್ ಇ ಕ್ಯಾಪ್ಸೂಲ್ ಆದರೂ ಸರಿ, ಆದರೂ ವಿಟಮಿನ್ ಇ ಟ್ಯಾಬ್ಲೆಟ್ ಆದರೂ 3 ತೊಗೋಬೋದು. ಇವಾಗ ನಮಗೆ ಆಲಿವ್ ಆಯಿಲ್ ಇಲ್ಲ ಅಂತಂದರೆ ಕೊಕೊನಟ್ ಆಯಿಲ್ ಆದರೂ ಸರಿ, ಮತ್ತು ಬಾದಾಮಿ ಆಯಿಲ್ ಆದರೂ ತೊಗೋಬೋದು. ಇಲ್ಲ ಮನೆಯಲ್ಲಿ ಮಕ್ಕಳು ಇದ್ದೇ ಇರ್ತಾರಲ್ವ, ಆ ಮಕ್ಕಳಿಗೆ ನಾವು ಮಾಯ್ಶ್ಚರೈಸ್ ಬಾಡಿ ಮಕ್ಕಳಿಗೆ ಬೇಬಿ ಲೋಷನ್ ಹಚ್ತೀವಲ್ಲ, ಆ ಕ್ರೀಮ್ ಆದರೂ ಸಲ ನಾವು ಯೂಸ್ ಮಾಡ್ಕೋಬೋದು. ಇಲ್ಲ ನಮಗೆ ಅದಿಲ್ಲ ಅಂತ ಅಂದರೆ ಕೊಕೊನಟ್ ಆಯಿಲು ಯಾವುದಾದ್ರೂ ಸರಿ ನಿಮಗೆ ಸಿಗುತ್ತೆ, ಇದನ್ನು ನಾವು ಅಪ್ಲೈ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಇದು ಕ್ರೀಮ್ ಥರ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಅಲೋವೆರಾ ಜೆಲ್ ನಮಗೆ ಹೊಳಪನ್ನು ತರುತ್ತೆ. ಯಾಕಂದರೆ ಎಲ್ಲರಿಗೂ ಗೊತ್ತೇ ಗೊತ್ತು, ಅಲೋವೆರಾ ಜೆಲ್ಲಿಂದ ಮೊಡವೆಗಳು, ಕಪ್ಪು ಕಲೆಗಳು ಎಲ್ಲ ದೂರ ಆಗಿ ಮಾಯ್ಶ್ಚರೈಸ್ ನಮಗೆ ಕೊಡುತ್ತೆ. ಇದರಲ್ಲಿ ಹೈಡ್ರೋಡೇಟ ಇರೋದ್ರಿಂದ ನಮಗೆ ಸ್ಕಿನ್ನು ಯಾವಾಗಲೂ ಚರ್ಮ ಪಳಪಳ ಹೊಳೆಯುವಂತೆ ಮಾಡುತ್ತೆ. ಆಲಿವ್ ಆಯಿಲು ಸಹ ಬಳಸೋದ್ರಿಂದ ಸ್ಕಿನ್ ನಮಗೆ ವಯಸ್ಸಾದಂತೆ ಕಾಣುತ್ತದೆ, ಅವಾಯ್ಡ್ ಮಾಡುತ್ತೆ, ಸ್ಕಿನ್ ಸಾಫ್ಟ್ ಆಗುತ್ತೆ ಮತ್ತು ರಾತ್ರಿ ಮಲಗುವಾಗ ಉಗುರಿಗೆ ಮಸಾಜ್ ಮಾಡಿ ಮಲ್ಕೋದ್ರಿಂದ ಕ್ಯೂಟಿಕಲ್ ಸಮಸ್ಯೆಯಿಂದ ಇರೋರು ಅದನ್ನು ಸಹ ನಿವಾರಣೆ ಮಾಡ್ಕೋಬೋದು. ಹಾಗೂ ಗ್ಲಿಸರಿನ್ ಮಾಯ್ಶ್ಚರೈಸ್ ಕೊಡುತ್ತೆ. ಇದು ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಕೋಬೋದು. ಹಾಗೂ ಆಲಿವ್ ಆಯಿಲು ಮತ್ತು ಇದರಲ್ಲಿ ವಿಟಮಿನ್ ಇ ಇರೋದ್ರಿಂದ, ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇದು ಚರ್ಮ ಆರೋಗ್ಯ ಕಾಪಾಡುತ್ತೆ. ಆಲಿವ್ ಆಯಿಲ್ ಸ್ಕಿನ್ನಲ್ಲಿ ಇದರಲ್ಲೂ ಮಾಯ್ಶ್ಚರೈಸ್ ನಾವು ಕೂಡ ಮಾಡ್ಕೋಬೋದು. ಇದು ಮೇಕಪ್ ರಿಮೂವರ್ ಆಗಿ ನಾವು ಆಲಿವ್ ಆಯಿಲ್ ಸಹ ಉಪಯೋಗಿಸ್ಕೊಬಹುದು. ಇನ್ನು ಕುಂಕುಮಾದಿ ಆಯಿಲ್ ಮತ್ತು ಇದು ತುಂಬ ಬೆಸ್ಟ್ ಆಯಿಲ್ ಅಂತ ಹೇಳ್ಬೋದು. ಯಾಕಂದರೆ ನಾವು ನೈಟಲ್ಲಿ ಮಲ್ಕೊಳ್ಳುವಾಗ ಇದು ಹಾಕೋದ್ರಿಂದ ಇದರಲ್ಲಿ ರಿಂಕಲ್ಸ್ ಆದರೂ ಸರಿ, ಕಪ್ಪು ಕಲೆಗಳಾದರೂ ಸರಿ, ಏನೇ ಇದ್ದರೂ ಅದೆಲ್ಲ ಅವಾಯ್ಡ್ ಆಗುತ್ತೆ. ಸ್ಕಿನ್ ಟೈಟ್ನಿಂಗ್, ರಿಂಕಲ್ಸ್ ಎಲ್ಲ ಅವಾಯ್ಡ್ ಆಗುತ್ತೆ. ಇದು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇವಾಗ ಕ್ರೀಮ್ ಆಗಿದೆ, ನಾನು ಅಪ್ಲೈ ಮಾಡ್ತಾಯಿದ್ದೀನಿ ಕೈಗೆ. ನೋಡಿ, ಸ್ಕಿನ್ ಹೊಡ್ಕೊಂಡಿರೋದೆಲ್ಲ ಕಡಿಮೆ ಆಗಿ ಶೈನಿಂಗ್ ಆಗಿ ಕಾಣ್ತಾಯಿದೆ. ಇದು ಚಿಕ್ಕವರಿಂದ ದೊಡ್ಡವರ ತನಕ ಮನೆಯಲ್ಲಿ ಎಲ್ಲ ಮಕ್ಕಳಿಗೂ ಸಹ ಉಪಯೋಗಿಸಿ. ಇದರಿಂದ ಯಾರಿಗೂ ಏನೂ ತೊಂದರೆ ಆಗದೆ, ಸ್ಕಿನ್ಗೆ ಏನೂ ತೊಂದರೆ ಆಗೋದಿಲ್ಲ, ಆರಾಮಾಗಿ ಉಪಯೋಗಿಸ್ಕೋಬಹುದು. ನೋಡಿ, ಆ ಕೈಗೂ ಈ ಕೈಗೂ ನಿಮಗೆ ನೋಡ್ಕೋಬೋದು ವ್ಯತ್ಯಾಸ ಏನು ಅಂತ ಗೊತ್ತಾಗ್ತಾ ಇದೆ. ನಿಮಗೆ ಸ್ಕಿನ್ನು ಇವಾಗ ಹೇಗೆ ಕಾಣಿಸ್ತಾ ಇದೆ ಅಂತ ನಿಮಗೆ ಗೊತ್ತೇ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇದು ಒಂದು ವಾರವರೆಗೂ ಆದರೂ ನಾವು ಸ್ಟೋರ್ ಮಾಡ್ಕೋಬೋದು. ಧನ್ಯವಾದ.